Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ನೋಡೋದ್ರಲ್ಲಿ ಬಹಳ ಸಂತೋಷ ಪಡ್ತಾ ಇದ್ದೀನಿ. ನೀವೆಲ್ಲರೂ ಪ್ರತಿದಿನ ಈ ದೇವರ ವಾಕ್ಯವನ್ನ ಕೇಳಿ ನಿಶ್ಚಯವಾಗ್ಲೂ ನೀವು ಆಶೀರ್ವದಿಸಲ್ಪಡ್ತಾ ಇದ್ದೀರಾ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅನೇಕರು ನೀವೊಂದು ದೇವರ ವಾಕ್ಯವನ್ನ ಕೇಳಿ ಅದಕ್ಕೆ ಒಳ್ಳೆ ಪ್ರತಿಕ್ರಿಯೆಗಳನ್ನ ಕೊಡ್ತಾ ಇದ್ದೀರಾ. ನಿಮಗೆ ನಿಶ್ಚಯವಾಗ್ಲೂ ಈ ದೇವರ ವಾಕ್ಯ ಆಶೀರ್ವಾದಕರವಾಗಿದೆ ಎಂಬುದಾಗಿ ನಾನು ನಂಬುತ್ತಿದ್ದೀನಿ. ದೇವರ ವಾಕ್ಯವು ನಿಮಗೆ ಅದೇ ರೀತಿಯಾಗಿ ಕ್ರಿಯೆಗಳನ್ನು ಮಾಡ್ತಾ ಇದೆ. ಬನ್ನಿ ಪ್ರೀತಿಯ ದೇವರ ಮಕ್ಕಳೇ, ಈ ದಿನದಲ್ಲಿ ಒಂದು ವಿಶೇಷವಾದ ಒಂದು ವಾಕ್ಯವನ್ನ ಕೇಳೋಣ. ದೇವರ ವಾಕ್ಯದಲ್ಲಿ ದೇವರನ್ನ ನಾವು ಹೇಗೆ ದೃಷ್ಟಿಸಿ ನೋಡಿದ್ರೆ ದೇವರು ಹೇಗೆ ಮಹಿಮೆಯಾದ ಕಾರ್ಯಗಳನ್ನ ಮಾಡ್ತಾರೆ ಎಂಬುದಾಗಿ. ಅನೇಕ ಸಮಯದಲ್ಲಿ ನಾವು ಎಲ್ಲೆಲ್ಲೋ ಯಾವ್ಯಾವ ಕಾರ್ಯಕ್ಕೋ ಏನೆಲ್ಲ ವಿಷಯಕ್ಕೆ ನೋಡ್ತೀವಿ. ಆದರೆ ವಾಕ್ಯದಲ್ಲಿ ನಾವು ನೋಡುವಾಗ ನಿಶ್ಚಯವಾಗಲೂ ದೇವರು ವಾಕ್ಯದಲ್ಲಿ ಹೇಳಿರುವ ಪ್ರಕಾರವಾಗಿ ತನ್ನ ಮಕ್ಕಳಿಗೆ ತನ್ನ ವಿಶೇಷಕರವಾದ ವಾಗ್ದಾನದಿಂದ ಬಿಡುಗಡೆ ಕೊಡ್ತಾರೆ, ಆಶೀರ್ವಾದ ಕೊಡ್ತಾರೆ. ಅದು ಮಾತ್ರವಲ್ಲ, ಆತನು ಏನು ನುಡಿದಿದ್ದಾನೋ ಅದರ ಪ್ರಕಾರವೇ ಕೊಡುವಂತ ದೇವರಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಅದಕ್ಕಾಗಿ ಕೀರ್ತನೆ ಗ್ರಂಥದಲ್ಲಿ 34ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ ಒಬ್ಬ ದೈವ ಭಕ್ತನು ಹೀಗೆ ಹೇಳ್ತಾನೆ, ಪ್ರಾಯಸಿಂಹವಾದರೂ ಹೊಟ್ಟೆಗಿಲ್ಲದೆ ಅಸೆದಾವು, ಆದರೆ ಯೆಹೋವನ ಸಾನ್ನಿಧಾನದಲ್ಲಿ ಬೇಡಿಕೊಳ್ಳುವವರಿಗೆ ಯಾವ ಮೇಲಿಗೂ ಕಡಿಮೆ ಆಗುವುದಿಲ್ಲ. ಯಾಕಂದ್ರೆ ಆ ಒಬ್ಬ ಕೀರ್ತನೆಗಾರ ದಾವೀದನಿಗೆ ಚಂದಾಗಿ ಗೊತ್ತು, ಒಂದು ವೇಳೆ ಅಡವಿಯಲ್ಲಿ ಇರುವಂತ, ಕಾಡಲ್ಲಿರುವಂತ ಯಾವುದೇ ಪ್ರಾಣಿ ಪಕ್ಷಿಗಳಿಗೆ ಏನಾದ್ರೂ ಒಂದು ವೇಳೆ ಊಟ ಇಲ್ಲದೆ ಹೋದ್ರು, ಆದ್ರೆ ದೇವರ ಸನ್ನಿಧಾನದಲ್ಲಿ ಬೇಡಿಕೊಳ್ಳುವವರಿಗೆ ಯಾವ ಮೇಲಿಗೂ ಕಡಿಮೆ ಆಗೋದಿಲ್ಲ ಅಂತ ಅವನಿಗೆ ಚಂದಾಗಿ ಗೊತ್ತು. ಅದಕ್ಕಾಗಿನೇ ಅದೇ ಕೀರ್ತನೆಯಲ್ಲಿ ಇನ್ನೊಂದು ವಾಕ್ಯ ಇರ್ತದೆ, ಆತನನ್ನು ದೃಷ್ಟಿಸಿದವರ ಮುಖವು ಪ್ರಕಾಶಗೊಳ್ಳುತ್ತದೆ, ಅವರ ಮುಖವು ಲಜ್ಜೆಯಿಂದ ಕೆಡುವುದೇ ಇಲ್ಲ. 5ನೇ ವಾಕ್ಯ, ಕೀರ್ತನೆ 34ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ಹೀಗೆ ಹೇಳ್ತದೆ, ಆತನನ್ನೇ ದೃಷ್ಟಿಸಿದವರು ಪ್ರಕಾಶವನ್ನು ಹೊಂದುತ್ತಾರೆ, ಅವರ ಮುಖವು ಲಜ್ಜೆಯಿಂದ ಕೆಡುವುದೇ ಇಲ್ಲ. ಅಂದ್ರೆ ದೇವರ ಮುಖಕಾಂತಿ ಪ್ರಕಾಶವು ಪ್ರತಿಯೊಬ್ಬೊಬ್ಬರ ಮಕ್ಕಳ ಜೀವಿತದಲ್ಲಿ ಬರುವಾಗ ಅದು ಪ್ರಕಾಶಗೊಳ್ಳುತ್ತದೆ. ಹಂಗಾದ್ರೆ ಹೇಗೆ ಜೀವಿತ ಪ್ರಕಾಶ ಅಂದ್ರೆ ನಾನು ಪ್ರಕಾಶಮಯವಾಗಿ ಇರುವಂತದಲ್ಲ. ದೇವರ ವಾಕ್ಯ ಇರ್ತದೆ, ಆತನನ್ನು ದೃಷ್ಟಿಸಿದವರಿಗೆ ದೇವರು ನಿಶ್ಚಯವಾಗಲು ಅವರ ಜೀವಿತದಲ್ಲಿ ಯಾವುದೇ ರೀತಿಯಾದ ಲಜ್ಜೆಗೆಟ್ಟು ಹೋಗದಂತೆ ದೇವರು ಬಿಡುವಂತ ಕರ್ತನಾಗಿದ್ದಾನೆ. ಯಾಕೆಂದ್ರೆ ಪ್ರತಿಯೊಂದು ವಾಕ್ಯದಲ್ಲಿ ಹೇಗೆ ಹೇಳ್ತದೆ, ವಾಕ್ಯದಲ್ಲಿ ಆತನಲ್ಲಿ ಭಯಭಕ್ತಿ ಉಳ್ಳವರಿಗೆ ಯಾವ ಕೊರತೆಯೂ ಇರುವುದಿಲ್ಲ. ಅಂದ್ರೆ ದೇವರಿಗೆ ಸಂಪೂರ್ಣವಾಗಿ ಪೂರ್ಣ ಹೃದಯದಿಂದ ನಾವು ದೇವರಿಗೆ ಭಯಭಕ್ತಿ ಉಳ್ಳವರಾಗಿ ನಾವು ನಡೆದುಕೊಳ್ಳುವಾಗ ನಿಶ್ಚಯವಾಗಲೂ ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮ ಜೀವಿತದಲ್ಲಿ ಕೊರತೆ ಎಂಬುದು ನೀಗಿಸಲ್ಪಟ್ಟೆ ಪಡ್ತದೆ. ಯಾಕಂದ್ರೆ ಕೊರತೆ ಎಂಬುದು ಇದು ದೇವರ ಬಳಿಯಿಂದ ಕೊರತೆ ಅಲ್ಲ, ಇದು ಮನುಷ್ಯನು ಉಂಟು ಮಾಡಿಕೊಳ್ಳುವಂತ ಕೊರತೆ. ಅದಕ್ಕೆ ದೇವರಲ್ಲಿ ನಾವು ಭಯಭಕ್ತಿ ಉಳ್ಳವರಾಗಿ ಇರಬೇಕು. ಫಿಲಿಪ್ಪರಿಗೆ ಬರೆದ ಪತ್ರಿಕೆಯಲ್ಲಿ ಒಂದು ವಾಕ್ಯ ಹೀಗೆ ಹೇಳ್ತದೆ, ಕರ್ತನಾದ ಕ್ರಿಸ್ತ ಯೇಸುವಿನ ಐಶ್ವರ್ಯಕ್ಕೆ ತಕ್ಕಂತೆ ನಿಮ್ಮ ಪ್ರತಿಯೊಂದು ಕೊರತೆಗಳನ್ನ ದೇವರು ನೀಗಿಸ್ತಾರೆ. ಆತನ ಐಶ್ವರ್ಯವಂತನಾಗಿದ್ದು ನಿಮ್ಮ ಕೊರತೆಗಳನ್ನ ನೀಗಿಸಲು ದೇವರು ನಿಶ್ಚಯವಾಗಲು ಶಕ್ತನಾಗಿದ್ದಾನೆ. ಪ್ರೀತಿಯ ದೇವರ ಮಕ್ಕಳೇ, ವಿಶೇಷವಾಗಿ ಈ ವಾಕ್ಯದಲ್ಲಿ ಹೇಳಿರುವ ಪ್ರಕಾರವಾಗಿ ಪ್ರಾಯಸಿಂಹವಾದರೂ ಹೊಟ್ಟೆಗಿಲ್ಲದೆ ಹಸಿದವು, ದೇವರ ಸನ್ನಿಧಾನದಲ್ಲಿ ಬೇಡಿಕೊಳ್ಳುವವರಿಗೆ ಯಾವ ಮೇಲಿಗೂ ಕಡಿಮೆ ಆಗುವುದಿಲ್ಲ ಎಂಬುದಾಗಿ ಈ ವಾಕ್ಯದ ಪ್ರಕಾರ ಪ್ರಿಯರಾದವರೇ, ಈ ವಾಕ್ಯದ ಮೇಲೆ ನಂಬಿಕೆ ಇಡಿ. ಈ ವಾಕ್ಯವನ್ನ ನೀವು ಪ್ರತಿಯೊಂದು ದಿನ ಧ್ಯಾನ ಮಾಡಿ, ಈ ದಿನದಲ್ಲಿ ಹೇಳಲ್ಪಟ್ಟ ಈ ವಾಕ್ಯಗಳನ್ನು ಹಿಡಿದು ನೀವು ಪ್ರಾರ್ಥಿಸುವಾಗ ನಿಮ್ಮ ಜೀವಿತದಲ್ಲಿ ದೇವರು ಮಹಿಮೆಯಾದ ಕಾರ್ಯಗಳನ್ನ ಮಾಡಲು ಕರ್ತನು ನಿಶ್ಚಯವಾಗಿ ಶಕ್ತನಾಗಿದ್ದಾನೆ. ನಾವೆಲ್ಲರೂ ಕಣ್ಗಳನ್ನ ಮುಚ್ಚಿ ಒಂದು ನಿಮಿಷ ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ, ಮಹಿಮೆ ಪಡಿಸ್ತಾ ಇದೀವಿ. ಈ ಒಂದು ಒಳ್ಳೆ ದಿನಮಾನಗಳಿಗಾಗಿ, ಈ ಒಂದೇ ಕರ್ತನೆ ಹೇಳಲ್ಪಟ್ಟ ವಾಕ್ಯದ ಸ್ವಾಮಿ ವಾಕ್ಯಕ್ಕಾಗಿ ನಾವು ಸ್ತೋತ್ರವನ್ನ ಮಾಡ್ತಾ ಇದೀವಿ. ದೇವರೇ, ವಾಕ್ಯವು ದೇವರೇ ಹೇಳಿದೆ, ಇಗೋ ಸ್ವಾಮಿ, ಪ್ರಾಯಸಿಂಹವಾದರೂ ಹೊಟ್ಟೆಗಿಲ್ಲದೆ ಹಸೆದಾವು, ದೇವರ ಸಾನ್ನಿಧಾನದಲ್ಲಿ ಬೇಡಿಕೊಳ್ಳುವವರಿಗೆ ಯಾವ ಮೇಲಿಗೂ ಕಡಿಮೆ ಆಗೋದಿಲ್ಲ. ಹಾಗೆ ಸ್ವಾಮಿ ಕರ್ತನೇ, ಕರ್ತನಾದ ಕ್ರಿಸ್ತ ಯೇಸುವಿನ ಐಶ್ವರ್ಯಕ್ಕೆ ತಕ್ಕಂತೆ ಪ್ರತಿಯೊಂದು ಕೊರತೆಗಳು ನೀಗಿಸಲ್ಪಡ್ತದೆ. ಹಾಗೆ ಕೊರತೆಗಳು ನೀಗಿಸಲ್ಪಟ್ಟು ಈ ಮಕ್ಕಳೆಲ್ಲರೂ ಸ್ವಾಮಿ ಆಶೀರ್ವಾದಕರವಾಗಿರುವಂತೆ ಕೃಪೆ ಮಾಡು, ದಾರಿ ನಡೆಸು. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Praise Lord. ದೇವರು ನಿಮ್ಮ ಪ್ರತಿಯೊಬ್ಬರನ್ನ ಆಶೀರ್ವದಿಸಲಿ. ನಿಶ್ಚಯವಾಗಲು ನಿಮ್ಮ ಜೀವಿತದಲ್ಲಿ ದೇವರು ಮಹತ್ ಕಾರ್ಯಗಳನ್ನ ಮಾಡ್ತಾರೆ. ಆಮೇನ್ ಒಂದಿಗೆ ಈ ಒಂದು ವಾಕ್ಯವನ್ನ ಮುಗಿಸ್ತೀನಿ. ಆಮೇನ್.